ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಲ್ವತ್ತು ಲಕ್ಷ ಹಿಂಗೆ ಕತ್ತಿ ಐತ್ರಿ ಈಗ.
ಇಲ್ಲ ಬೇಡ, ತಿರ್ಗಿ ನಾಳೆ ಬಾ, ನಾಳೆ ಬಾ ಮುಂಜಾನೆ.
ಹಾಂ, ನೀವು ತಿಳ್ಕೊಂಡ್ರೆ ದೊಡ್ಡ ಸೌಕಾರ ಏನು ತಿಳ್ಕೊಂಡ್ರಿ? ಬಂದು ಹಿಂಗೆ ನಿಂತಿರ್ತೀರಿ, ಹಿಂಗೆ ಕೊಂಡಿರ್ತಿದ್ರಿ ಬಾಯಿ ಗುಚ್ಚಿ. ಯಾಕೆ ಇವ್ರು ಲಿಕ್ಕಿಲ್ ಕತ್ತಿ ಅದ ಹಿಂಗೆ ಮಾಡೋದೇನ್ರಿ? ಓಪನ್ ಮಾತಾಡೋದು ಯಾವಾಗ ನಾ ಅಂಜಂಗಿಲ್ಲ.
ಹುಕ್ಕೇರಿ ಪಟ್ಟಣದಲ್ಲಿ ಒಳಚರಂಡಿ ಕಾಮಗಾರಿ ಅನುಷ್ಠಾನ, ಸಾರ್ವಜನಿಕರಿಂದ ಆಕ್ರೋಶ. ಹುಕ್ಕೇರಿ ಪಟ್ಟಣದ ನಿವಾಸಿಗಳು ಇಂದು ಶಾಸಕ ನಿಖಿಲ್ ಕತ್ತಿ ಅವರಿಗೆ ಈ ಕಾಮಗಾರಿಯಿಂದಾಗುವ ಸಮಸ್ಯೆ ತೊಂದರೆಗಳ ಬಗ್ಗೆ ವಿವರಣೆ. ಹುಕ್ಕೇರಿ ಪಟ್ಟಣದಲ್ಲಿ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯುಜಿಡಿ ಕಾಮಗಾರಿ ಆರಂಭಿಸಿದ್ದು, ರಸ್ತೆಗಳನ್ನು ಅಗೆದು ರಸ್ತೆಗಳ ಮಧ್ಯದಲ್ಲಿಯೇ ಗುಂಡಿಗಳು ಬಿದ್ದಿದ್ದು, ಪಾದಚಾರಿಗಳು ಹಾಗೂ ವಾಹನ ಸವಾರರು ಜೀವ ಭಯದಿಂದಲೇ ಓಡಾಡುವಂತಾಗಿದ್ದು, ನಿತ್ಯ ನೂರಾರು ಜನರು ಓಡಾಡುವ ಈ ರಸ್ತೆ ಅಪಾಯಕ್ಕೆ ಆಹ್ವಾನದಂತಿದೆ. ರಾತ್ರಿ ವೇಳೆ ವಾಹನ ಸವಾರರು ಅಪಾಯ ಕಟ್ಟಿಟ್ಟ ಬುತ್ತಿ. ಹುಕ್ಕೇರಿ ಪಟ್ಟಣದ ಭೂಗತ ಒಳಚರಂಡಿ ಕಾಮಗಾರಿಗಳ ಅನುಷ್ಠಾನ ಬೇಕಾಬಿಟ್ಟಿ ಎಲ್ಲ ಕಡೆ ರಸ್ತೆ ಅಗೆದು ತಿಂಗಳ ಕಳೆದರೂ ರಸ್ತೆಗಳಲ್ಲಿ ಇಲ್ಲಿಯವರೆಗೆ ಮರು ಕಾರ್ಪೆಟ್ ಹಾಕದಿರುವುದು ಆಘಾತಕಾರಿಯಾಗಿದೆ. ತಿಂಗಳು ಕಳೆದಿರುವ ತೆರೆಯುವ ಮಾನವರುಗಳ ಸೊಳ್ಳೆಗಳ ಸಂತಾನೋತ್ಪತ್ತಿ ತಾಣಗಳಾಗಿ ನಿರ್ಮಾಣವಾಗಿವೆ. ಇದೇ ವೇಳೆ ಶಾಸಕ ನಿಖಿಲ್ ಕತ್ತಿ ಮಾತನಾಡಿ, ನಿಗದಿತ ಕಾಲಾವಧಿಯಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕು, ಮುಂಜಾಗ್ರತೆ ಕೈಗೊಳ್ಳಬೇಕು, ಜನರಿಗೆ ತೊಂದರೆಯಾಗದಂತೆ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸಬೇಕೆಂದು ಅಧಿಕಾರಿಗಳು ಗಮನ ಹರಿಸಿ ತ್ವರಿತವಾಗಿ ಮ್ಯಾನ್ಹೋಲ್ಗಳನ್ನು ಮುಚ್ಚಿಸುವುದರ ಜೊತೆಗೆ ತಗ್ಗು ಗುಂಡಿಗಳನ್ನು ಮುಚ್ಚಿ, ಜೊತೆಗೆ ಕಾಮಗಾರಿ ನಡೆದಿರುವ ಸ್ಥಳಗಳಲ್ಲಿ ಬಿದ್ದಿರುವ ಗುಂಡಿಗಳನ್ನು ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. Ramgoud Patil, Prajarajya Kannada News, Hukkeri.
Ward member ಅಂತ ಬರಂಗಿಲ್ಲ. ನಿಮ್ಮ ಮುಂದೆ ಬಂದ್ಬಿಡ್ರಿ, ನಾನು ನಿಮ್ಮ ಅಭಿಮಾನಿ ಇದ್ದೇನೆ. ನೋಡಿ ನಮ್ಮ ಅವಾಗ ಆಮೇಲೆ ಅವು ಎಲ್ಲ ರೋಡ್ಗೆ ತಗಸ್ತೇನೆ, ಕೆಲಸ ಬಂದ್ ಮಾಡಿ ಪೇಪರ್ನಾಗ ಹಾಕ್ಲಿ.
ಹಾಂ, ಎದಕ್ಕೆ ಕೊಟ್ಟಿರೋರು ನೀವು ಕೆಲಸ ರೀ? ದೊಡ್ಡ ಸೌಕರ್ಯ ಇದ್ದಾಗ ಹಿಂಗೆ ಮತ್ತೆ ಇದು ಮಾಡ್ತಿದ್ದಿಲ್ಲ ರೀ ನೀವು. ಒಟ್ಟು ಸರಿಯಾಗಿ ಏನೈತಿ ಬಂದು ನೋಡೋದು ಮಾಡೋದು, ಇಂಜಿನಿಯರ್ಗೆ ಹೇಳಿದ್ರೆ ಸಾಕಾತು.
अभी वही बोला है उनको.
ಇಲ್ಲ ಸರ್, ನೀವು ಇಂಜಿನಿಯರ್ಗೆ ನೀವು ತಾಕೀದ್ ಮಾಡಿರಿ, ಪೌನ್ಯಾಗ ಇರಲಿ, ಅದು ಮನ್ಯಾಗ ಮಾಡೋದು ನೋಡೋರಿ.
ಏನ್ ಚರ್ಚೆ ಮಾಡಿರ ಅತ್ತ ಮಾಡ್ದಾರ.
ನನಗೆ ಯಾವ ಪೌನೆ ಅದ?
ಹಾರಿಸೋದ್ರಿ ಅವ್ರಿಗೆ ಅಟ್ ನೀವು
ನನ್ನ ಪೌನೆ ಅಲ್ಲ ಅವ, ಆ ಪಟ್ಟನ್ ಶೆಟ್ಟಿ ಅವನ್ ಪೌನೆ, ನಂದಲ್ಲ ಅವ.
ಎಲ್ಲ ನಿಮ್ಮ ಹಿಂದೆ ಚಾಕು ಬಡಿತಾರೆ.
ನನಗೆ ಪೌನೆ ಅಲ್ಲ, ಇವನ್ ಪೌನೆ ಅವ. ಇಲ್ಲ ಅದ ನೋಡಿ, ಕರ್ಕೊಂಡು ಹೋಗೋನ್ ಮಗನ.
ಹಾಂ, ನಿಮ್ಮ ಇರಲಿ, ನೀವು ಇನ್ನ ಗೊತ್ತಿಲ್ಲ ಸೌಕರ್, ಹಿಂದೆ ಚಾಕು ತೊಗೊಂಡು ನಿಮ್ಮ ಬೆನ್ನತ್ತಿದಾರ, ಅದು ನನ್ನ ತಲ್ಯಾಗ ಬರ್ಲಿರಿ ನಿಮ್ಗೆ.
ಹ್ಮ್
ಈಗ ಯು ಜಿ ಡಿದು
ನಾ ಏನೈತಿ ಓಪನ್ ದೊಡ್ಡ ಸೌಕಾರ ಅಭಿಮಾನಿ ರಾಜು ಅಂತ ಏನ್ರಿ, ಯಾರಿಗೆ ಅಂಜೋದಿಲ್ಲ, ಕಿರಿಯರ್ ದಿನ ಏನು ದೋ ನಂಬರ್ ಯಾವಾಗಗಳು ಇಲ್ಲ ನಂದು.
ಹ್ಮ್
ಸುಮ್ಮನೆ ಅಭಿಮಾನ ಅಂತ ನಿಮ್ಮ ಕಡೆ ಬರೋದು.
ಬರೋಬರ್.
ನಮ್ಗೆ ಕಾಂಗ್ರೆಸ್ ಮಾಡೋದು ತೊಗೊಂಡ ಬಿ ಜೆ ಪಿ ತೊಗೊಂಡು ಮಾಡೋದು ಏನೈತಿ ರೀ? ಎಲ್ಲ ನಿಮ್ಗೆ ಕತ್ರಿ ಹಿಂದೆ ಹೋಗಿದ್ದಾರೆ.
ಈಗ ಯು ಜಿ
ಒಟ್ಟು ನಮ್ಗೆ ನಾಳೆ ಖುಲ್ಲ ಆಗ್ಬೇಕು ನೋಡ್ರಿ.
ಏ ಎಲ್ಲಿ ಇರ್ತಾರ ಬರೋಣ ಯಾವ
ಇಪ್ಪತ್ತು ಲಕ್ಷ ನಲ್ವತ್ತು ಲಕ್ಷ ಹಿಂಗೆ ಕತ್ತಿ ಐತ್ರಿ ಈಗ.
ಇರ್ಲಿ ಬೇಡ, ತಿರ್ಗಿ ನಾಳೆ ಬಾ, ನಾಳೆ ಬಾ ಮುಂಜಾನೆ.
ಹಾಂ, ನೀವು ತಿಳ್ಕೊಡ್ರಿ ದೊಡ್ಡ ಸೌಕಾರ ಅಂತ ಏನು ತಿಳ್ಕೊಂತೀರಿ? ಬಂದು ಹಿಂಗೆ ನಿಂತಿರ್ತೀರಿ, ಹಿಂಗೆ ಕೊಂಡಿರ್ತಿದ್ರಿ ಬಾಯಿ ಗುಚ್ಚಿ. ಯಾಕೆ ಇವ್ರು ಲಿಕ್ಕಿಲ್ ಕತ್ತಿ ಅದ ಹಿಂಗೆ ಮಾಡೋದೇನ್ರಿ? ಓಪನ್ ಮಾತಾಡೋದು, ಯಾವಾಗ ನಾ ಅಂಜಂಗಿಲ್ಲ, ಏನೂ ಇಲ್ಲ. ಲಿಕ್ಕಿಲ್ ಕತ್ತಿ ಅದಾರ ಇವರು ಬರಾವ್ರ.
ಹಾಂ, ನಾವು ಓಪನ್ ಇದೇವು. ಇಲ್ಲಿ ಕೆಲವು ಮಂದಿ ಎಲ್ಲ
ಏ ರಾಜು
ಹಾಂ, ಮತ್ತೆ
ಓಪನ್ ಐತೆ.
ಇರ್ಲಿ ಬಿಡು.
ನಿಮ್ ಹಿಡೋದ ಹೇಳ್ತೀನ, ಕುಚು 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 ಬೇಡ, ಓಪನ್ ಮಾತಾಡ ನಮ್ಮ ಜೊತೆ.
ಹಾಂ.
ಅದೀಗ ಮುಗಿಸ್ತಾರ, ನಾಳೆ ಮುಗಿಸ್ತಾರ.
ಏ ರಾಜು ಮುಂಜಾನೆ ಮಾಡ ಬಿಡು.
ನಮ್ಮ ಕೆಲ್ಸಕ್ಕೆ ನೀವು ಒಟ್ಟ ಏನೈತಿ ಹೇಳ್ಬಿಡೋದ್ರಿ.
ನಾಳೆ ಪೈಲ ಯಾರಪ್ಪನ
ಏ ಮುಂಜಾನೆ ನಾಟಕ ಹೇಳ್ತಿ ಲಕ್ಷ ಐತಿಲ್ಲ,
ಏ ಅನ್ನ ಬೆಳದಲ್ಲ
ಹಾಂ.
ನಾ ಮುಂಜಾನೆ ಬಾ.
ಈಗ.
ತೊಗೊಂಡದ್ ಕೆಲಸ ಒಟ್ಟು ಫಿನಿಶಿಂಗ್ ಮಾಡಿಸ್ಬೇಕು.
ಈಗ ಅನ್ಸ್ಕೊ, ಈಗ ಜಸ್ಟ್ ಬಂದಿದ್ದು ಸರ್ ಅವ್ರಿಗೆ.
ಹ್ಮ್
ಅದು ಮ ಡೋರ್ ಟು ಡೋರ್ ಸರ್ವೆ ಮಾಡಿ ಅದೇನು ಕನೆಕ್ಷನ್ ಕೊಡೋ ಸಂಬಂಧ ಅದು I D card ಕೊಡಿರಿ, ಮನೆಗೆ ಹೋದವ್ರು ಎಲ್ಲ ಇದು ಮಾಡಿ ಸಹಕಾರ ಕೊಡೋ ಸಂಬಂಧ ಅಂತೇಳಿ ಅದನ್ನು ಮಾಡಿಸ್ತೀನಿ.
ಹ್ಮ್ ಹ್ಮ್
ಮೊದಲು ರಿಸ್ಟೋರೇಷನ್ ಆಫ್ ರೋಡ್ ಮಾಡಿರಿ ನೀವು ಹಿಂದಿಂದ.
ಹ್ಮ್
ಗೌಡ್ರ ಮನೆ ಮುಂದೆ ಮುಂಜಾನೆ ಜಗಳ ರೀ ಒಂದು ವಾರ ಆತು.
ಅಲ್ಲಿ ಈಗ ಬರತಾನಂತ ನಾಳೆ ಮುಂಜಾನೆ. ನಾ ಅವ್ನಿಗೆ ಮಾತಾಡ್ಕೊಂಡು ನಾನು ಕಡೆ ಕಳಿಸ್ತೇನೆ ಫೋನ್.
ನೀವು ಫೋನ್ ಫೋನ್ ಹಚ್ಚ ಮಾತಾಡ್ತಾರೆ.
ಹಾಂ, ಕೇಳ್ತಾರೆ ಮಾಹಿತಿ.